ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ಲಾಗ, ಇವತ್ತಿನ ರೊಟ್ಟಿನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ನಾ ಇಲ್ಲಿ ಅನ್ನದ್ಲೇ ಹಪ್ಪಳ ಮಾಡತ್ತೇನೆ ರೀ ನಾನು. ಅಕ್ಕಿ ಅನ್ನದ್ಲೇ. ಅವ ರೇಷನ್ ಅಕ್ಕಿ ನೋಡ್ರಿ ನಾ ತೊಗೊಂಡಿದ್ದು. ಸೊಸೈಟಿ ಅಕ್ಕಿ ಅದಾರ ನೋಡ್ರಿ ಅವಕ್ಕೆ. ಅವ ಮೂರು ಗ್ಲಾಸ್ ತೊಗೊಂಡೇನಿ ರೀ. ನಿನ್ನೆ ರಾತ್ರಿನ ಒಂದು ಗ್ಲಾಸ್ ಸಾಬುದಾನಿ ನೆನೆ ಊದೀನಿ ರೀ ನಾನು. ಅವು ನೆನೆದವ್ರೀಗ. ಇಲ್ಲಿ ಮೂರು ಗ್ಲಾಸ್ ಅಕ್ಕಿ, ಆಮ್ಯಾಗ ಒಂದು ಗ್ಲಾಸ್ ಸಾಬುದಾನಿ ತೊಗೋಬೇಕು ರೀ. ಆಮ್ಯಾಗ ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕೋಬೇಕು ರೀ. ಹಾಕಿದ್ಮ್ಯಾಗ ಮೂರು ಗ್ಲಾಸ್ ಅಕ್ಕಿಗೆ ಒಂಬತ್ತು ಗ್ಲಾಸ್ ನೀರು ಹಾಕೋಬೇಕು ರೀ. ಆಮ್ಯಾಗ ಸಾಬುದಾನಿ ಒಂದು ಗ್ಲಾಸ್ ಇರ್ತೈತೆ ರೀ, ಅದಕ್ಕೊಂದು ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕೋದ್ರಿ. ಹತ್ತು ಗ್ಲಾಸ್ ನೀರು, ಮೂರು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಸಾಬುದಾನಿ ಇಷ್ಟು ಹಾಕೋಬೇಕು ರೀ. ನಮ್ಮದು ಕುಕ್ಕರ್ ಸಾಂದತ್ರಿ, ಹಿಂಗಾಗಿ ನಾ ಮೂ ಎರಡು ಗ್ಲಾಸ್, ಮೂರು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಸಾಬುದಾನಿ ಹಾಕೊಂಡೇನಿ ರೀ ನಾ ಈಗ. ಇಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಸಾಬುದಾನಿ ಹಾಕೋಬೇಕು ರೀ. ಕನ್ಫ್ಯೂಸ್ ಆಗೇನ್ರಿ, ಮರ್ತೇನ್ರಿ ನಾ. ಮೂರು ಗ್ಲಾಸ್ ಹಾಕೋದು ತಂದೇನ್ರಿ ಇದೀಗ. ಇಲ್ಲ, ನಾಲ್ಕು ಗ್ಲಾಸ್ ತೊಗೋಬೇಕ್ರಿ ಅಕ್ಕಿ, ಒಂದು ಗ್ಲಾಸ್ ಸಾಬುದಾನಿ ತೊಗೋಬೇಕ್ರಿ. ನಾ ಇಲ್ಲಿಗ ಮೂರು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಸಾಬುದಾನಿ ಹಾಕೊಳತ್ತೇನೆ ರೀ ಇದ್ರೊಳಗೆ, ಈ ಕುಕ್ಕರ್ನಾಗ. ಅಂದ್ರೆ ಕುಕ್ಕರ್ ಸಾಂದತ್ರಿ, ಹಿಂಗಾಗಿ ಇನ್ನೊಂದು ಕುಕ್ಕರ್ ಒಳಗೆ ಇಡ್ಬೇಕಂತಂದು ಇದ್ರೊಳಗೆ ಇಷ್ಟು ಹಾಕೊಳತ್ತೇನೆ ರೀ. ಅವ್ನು ಮೂರು ಗ್ಲಾಸ್ ಅಕ್ಕಿ ತೊಗೊಂಡು ಸ್ವಚ್ಛಂಗೆ ತೊಳೆದು ಆದ್ಮ್ಯಾಗ ಅವನ್ನ ಹಸನು ಮಾಡಿ ಆದ್ಮ್ಯಾಗ ಸ್ವಚ್ಛಂಗೆ ತೊಳ್ಕೊಬೇಕ್ರಿ. ಒಂದು ಎರಡು ಮೂರು ಸರಿ ತೊಳ್ಕೊಬೇಕ್ರಿ. ನಾವು ಎಷ್ಟು ಸ್ವಚ್ಛ ತೊಳಿತು ಅಷ್ಟು ಬೆಳಗ್ಗೆ ಆಕ್ಕವ್ರಿ ಅವು ಹಪ್ಪಳ, ಇಲ್ಲಾಂದ್ರೆ ಸ್ವಚ್ಛ ಆಗಂಗಿಲ್ಲ ರೀ. ಇವತ್ತು ಸಾಬುದಾನ ನೋಡಿರಿ, ನಿನ್ನೆ ನೈಟ ನೆನೆ ಇಟ್ಟೇನ್ರಿ ನಾ. ಇಲ್ಲಿ ಅವ್ನ ಅಕ್ಕಿ ತೊಳೆದು ತೊಗೊಂಡೇನ್ರಿ ನಾ. ಈಗ ನೀರು ಹಾಕೋತ ನೋಡಿರಿ. ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀರಿ ಅದೇ ಗ್ಲಾಸ್ಲೇನ ನೀರು ಹಾಕೋಬೇಕ್ರಿ. ಈಗ ಅಕ್ಕಿ ತೊಗೋದು ಒಂದು ಗ್ಲಾಸ್ಲಿ, ನೀರು ತೊಗೋ ನೀರು ಹಾಕೋದು ಒಂದು ಗ್ಲಾಸ್ಲೆ ಮಾಡಬಾರ್ದು ರೀ. ಸಾಬುದಾನಿ ಆದರೂ ಅದು ಅಳತಿಗೆನ ಯಾವ ಗ್ಲಾಸ್ ತೊಗೊಂಡಿರ್ತೀರಿ ಮುಂಚೆ ಅಕ್ಕಿ ಹಾಕಕ್ಕೆ ಅದ ಗ್ಲಾಸಲ್ಲೇನ ಸಾಬುದಾನಿನೂ ಹಾಕೋಬೇಕ್ರಿ. ಇಲ್ಲಿ ನಾ ಮೂರು ಗ್ಲಾಸ್ ಅಕ್ಕಿ ಹಾಕೊಂಡೇನಿ ರೀ, ಹಿಂಗಾಗಿ ಒಂಬತ್ತು ಗ್ಲಾಸ ನೀರು ಹಾಕತ್ತೇನೆ ರೀ. ಆಮ್ಯಾಗ ಸಾಬುದಾನಿ ಇದ್ರೂ ಒಂದು ಅರ್ಧ ಹಾಕೀನಿ ರೀ, ಮತ್ತು ಇನ್ನೊಂದು ಕುಕ್ಕರ್ ಒಳಗೆ ಇಟ್ಟೇನಿ ರೀ ನಾ, ಅದ್ರೊಳಗೆ ಒಂದು ಅರ್ಧ ಹಾಕೀನಿ. ಹಿಂಗೆ ಬೇರೆ ಬೇರೆ ಮಾಡ್ಕೊಂಡೇನಿ ರೀ, ಒಂದು ಕುಕ್ಕರ್ ಒಳಗೆ ಹಿಡಿಯಂಗಿಲ್ಲ ತಂದು. ಇಲ್ಲಿ ಸಾಬುದಾನಿ ಹಾಕತ್ತೇನೆ ನೋಡಿರಿ. ಸಾಬುದಾನಿ ಏನು ತೊಳೆಯೋ ಅವಶ್ಯ ಇರಂಗಿಲ್ಲ ರೀ, ಅವಾಗ ನಾನು ನೆನೆ ಇಡಾಗನ ತೊಳೆದಿರ್ತೀವಿ ಅವನ್ನ, ಈಗೇನು ತೊಳೆಯಂಗಿಲ್ಲ ರೀ. ಈಗ ಮ್ಯಾಗ ನಿಂತಿದ್ದ ನೀರು ಒಂಚೂರು ಬಸದ ಒಂದು ಹಾಕಿ ಬಿಡುದ್ರ ಅವನ್ನ ಅದ್ರೊಳಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಉಪ್ಪು ಭಾಳ ಆದ್ರೂ ಅಷ್ಟು ಚಲೋ ಅನ್ಸಂಗಿಲ್ಲ ರೀ, ಕಡಿಮೆ ಆದ್ರೂ ಸಪ್ಪೆ ಆಕಾವ್ ರೀ. ನೋಡ್ಕೊಂಡು ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ. ಇಲ್ಲಿ ನಾವು ಉಪ್ಪನ್ನು ಹಾಕತ್ತೇನೆ ನೋಡ್ರಿ. ಈಗ ಒಂದು ನಾಲ್ಕು ಚಮಚ ಹಾಕೇನಿ ರೀ ನಾ ಇದ್ರೊಳಗೆ ಉಪ್ಪು. ಅಂದ್ರೆ ಭಾಳ ಆಕತ್ಲಿರೋದು, ಹಿಂಗಾಗಿ ನಾಲ್ಕು ಚಮಚ ಹಾಕೇನಿ ರೀ. ಮತ್ತು ನಡಿತೈತೆ ರೀ, ಕಮ್ಮಾಗಿತ್ತಂದ್ರೆ ಮತ್ತು ಹೊಳ್ಳಿ ಹಿಂದಿಂದ ಆಮ್ಯಾಗ ಹಾಕೊಳಕ್ಕೂ ನಡಿತೈತೆ ರೀ. ಈಗ ನೋಡ್ಕೊಂಡು ಹಾಕೋಬೇಕು ರೀ. ಆದ್ರೆ ಹೆಚ್ಚು ಅನ್ಕ ಮಾಡಬೇಡ್ರಿ, ತೊಗೊಳಕ್ಕೆ ಬರೋಂಗಿಲ್ಲ. ಕಡಿಮೆ ಆದ್ರೆ ಏನು ಹಾಕಕ್ಕೆ ಬರ್ತೈತಿ. ಅದನ್ನು ಹಾಕಿದ್ಮ್ಯಾಗ ಹೊಳ್ಳಿ ನಾ ಚಮಚಲಿ ತಿರುವುದು ಮರ್ತೀನಿ ರೀ ಅದನ್ನು. ಹಿಂಗಾಗಿ ಮತ್ತು ಕುಕ್ಕರ್ ಬಾಯಿ ತೆಗೆದು ತಿರುವಿನಿ ರೀ ಅದನ್ನು ಚಮಚಲಿ. ಇಲ್ಲಿ ಹಾಕೋತ ನೋಡಿರಿ, ಇನ್ನೊಂದು ಗ್ಲಾಸ್ ಅಕ್ಕಿಂದು ಉಳ್ದಾವ್ರಿ ನಾನು.
ಮತ್ತೊಂದು ಕುಕ್ಕರ್ನಾಗ ಹಾಕತ್ತೇನೆ ರೀ ನಾ ಒಂದು ಗ್ಲಾಸ್ ಅಕ್ಕಿ, ಇನ್ನೊಂದು ಸ್ವಲ್ಪ ಶಾ ಸಾಬುದಾನಿ ಉಳ್ಸೇನಿ ರೀ ಅವನ್ನ ಅವನ್ನ ಕೂಡಿಸಿ ಇಲ್ಲಿ ಹಾಕೊಳತ್ತೇನೆ ನೋಡಿರಿ ನಾನು. ಇವನು ಮತ್ತು ಹೊಳ್ಳಿ ಸ್ವಚ್ಛ ಹಿಂಗೆ ತೊಳ್ಕೊಬೇಕ್ರಿ ಅಕ್ಕಿ. ಒಂದು ಎರಡು ಸತಿ ತೊಳ್ಕೊಂಡ್ರೆ ನಡಿತೈತ್ರಿ ಅಷ್ಟೆ. ಇನ್ನೊಂದು ಎರಡು ಸರಿ ತೊಳ್ಯಾತೇನೆ ರೀ ನಾ. ಅನ್ನ ಮಾಡಿ ಅನ್ನದಲ್ಲೇ ಮಾಡೋದು ನೋಡಿರಿ ಒಂದು ಹಪ್ಪಳ. ಮುಂದೆ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ಹಾಕತ್ತ ನೋಡ್ರಿ ನಾನು ನೀರು. ಇದು ಒಂದು ಒಂದು ಗ್ಲಾಸ್ ಹಾಕಿದ್ದಿಲ್ಲ, ಹಿಂಗಾಗಿ ಮೂರು ಗ್ಲಾಸ್ ನೀರು ಹಾಕ್ಕೊಂಡೆ. ಅವ್ನು ಸಾಬುದಾನಿ ಒಂದು ಸ್ವಲ್ಪ ಹಾಕೊಂಡ್ರಿ. ಆ ಸಾಬುದಾನಿ ಸಂಬಂಧ ಅದ ಬೋಗಣೆ ನೀರು ಹಾಕಿ ಮತ್ತು ಅನ್ನೊಂದು ಸ್ವಲ್ಪ ಹಾಕೊಂಡ್ರಿ. ಆಮ್ಯಾಗ ತಿರುವಿನ್ರಿ, ಅದನ್ನು ತಿರುವುದು ಮರ್ತಿದ್ನಿ, ಹಿಂಗಾಗಿ ನೋಡಿ ತಿರ್ಕೊನಿ. ಆಮ್ಯಾಗ ಉಪ್ಪು ಹಾಕತ್ತೇನೆ ರೀ ಇಲ್ಲಿ. ಉಪ್ಪು ಹಾಕಿದಾದ್ಮ್ಯಾಗ ಒಲೆ ಮ್ಯಾಗ ಇಡೋದ್ರಿ. ಆಮ್ಯಾಗ ಮೂರು ವಿಸಿಲ್ ಕೂಗ್ಸೋದ್ರಿ. ಭಾಳ ಆದರೂ ಹೋಯ್ತಂದ್ರೆ ಮತ್ತು ಅದು ಚಲೋ ಆಗಂಗಿಲ್ಲ ರೀ. ಹೊತ್ತಿಸ್ಬಾರ್ದ್ರಿ ಅನ್ನ. ಎಷ್ಟು ಏನು ಕರೆಕ್ಟ್ ಮೂರು ವಿಸಿಲ್ ಆದ್ಮ್ಯಾಗನ ತೆಗೆದು ಬಿಡುದ್ರಿ. ಆಮ್ಯಾಗ ನಾ ಇಲ್ಲಿ ಅನ್ಕಿಟ್ಟ ಒಂದು ಸ್ವಲ್ಪ ಪೂಜೆ ಅದು ಮಾಡ್ಕೊಳ್ಳೋದ್ರಾಗನ ಆತ್ರಿ. ಎರಡು ಸೀಟಿ ಹೊಡೆದು ರೀ ಮೂರು ಮೂರು. ಆಮ್ಯಾಗ ಬಂದ್ ಮಾಡಿಬಿಟ್ಟು ಮತ್ತೇನೋ ಕೆಲಸ ಮಾಡಕ್ಕೆ ಹೋದ್ನಿ ರೀ. ಒಂದು ಅರ್ಧ ತಾಸು ಮ್ಯಾಗ ಬಂದ್ ಮಾಡಿಬಿಟ್ಟೆನಿ ರೀ. ಅಂದ್ರೆ ಆರ್ಬೇಕಲ್ಲ ಅದು ಅನ್ನ, ಅಂದ್ರೆ ಸುಡು ಇತ್ತಂದ್ರೆ ಮಿಕ್ಸಿಗೆ ಹಾಕೊಳಕ್ಕೆ ಆಗಂಗಿಲ್ಲ. ಹಿಂಗಾಗೈತೆ ನೋಡಿರಿ ಇಲ್ಲಿ ಅನ್ನ. ಹಿಂಗೆ ಸಾಬುದಾನಿ ಹಾಕಿರ್ತಾನೆ ನಾನು ಸ್ವಲ್ಪ ಇದು ಕಾಣ್ತಿರ್ತೈತೆ ರೀ ಅದು ಗಂಜಿಗತೆ ಹಿಂಗಾಗೈತೆ ರೀ. ಆಮ್ಯಾಗ ಮತ್ತೊಂದು ಚೂರು ನೀರು ಕಾಸ್ಕೋಬೇಕು ರೀ, ಬಿಸಿನೀರು. ತಣ್ಣೀರು ಅದು ಹಾಕೋಂಗಿಲ್ಲ ರೀ. ಬಿಸಿನೀರು ಕಾಸ್ಕೊಂಡು ಹಾಕೋದು ನೋಡ್ರಿ ಅದಕ್ಕೆ. ಇಲ್ಲಿ ಹಾಕಿ ಹಾಕಿ ನೋಡ್ರಿ, ಬಿಸಿನೀರು ಕಾಯಿಸಿ ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕೋದು ರೀ. ಅದಾದ್ಮ್ಯಾಗ ಹಿಂಗೆ ಚಮಚಲಿ ಅದ್ರೊಳಗೆ ನಾನು ಸ್ವಲ್ಪ ಎಳ್ಳು ಜೀರಿಗೆ ಹಾಕಿ ಕೂಡಿಸ್ಕೊಂಡೇನಿ ರೀ. ಮಿಕ್ಸಿಗೆ ಹಾಕಾಗ ಹಾಕಿದ್ರೆ ಕಲರ್ ಚೇಂಜ್ ಆಕತ್ರಿ, ಬಿಳಿ ಆಗಂಗಿಲ್ಲ ಹಪ್ಪಳ. ಹಿಂಗಾಗಿ ಅವಾಗ ಪೂರ ಪೂರ ಮಿಕ್ಸರ್ಗೆ ಹಾಕೋದು ಮುಗಿದ್ಮ್ಯಾಗ ಹಾಕೊಂಡೇನ್ರಿ ನಾ. ನಾ ಇಲ್ಲಿ ಹಾಕತ್ತೆ ನೋಡ್ರಿ ಹಪ್ಪಳ. ಹಿಂಗೆ ಇಷ್ಟು ಹಾಕೋದ್ರಿ ಹಪ್ಪಳ. ಒಂದು ಚಮಚದಾಗ ಆ ಚಮಚಲ್ಲಿ ನಾಲ್ಕು ನಾಲ್ಕು ಹಪ್ಪಳ ಆಗತ್ತ ನೋಡಿರಿ. ಒಂದು ಚಮಚಕ್ಕೆ ನಾಲ್ಕು ಹಪ್ಪಳ ಹಾಕವ್ರಿ. ಇದು ಚಮಚನೂ ಸಾಂದೈತಿ. ಭಾಳ ತಿಳು ಹಾಕ್ರೂ ಚಲೋ ಆಗಂಗಿಲ್ಲ ರೀ. ಮತ್ತು ಹೊಳ್ಳಿ ಪ್ಲಾಸ್ಟಿಕ್ ಹಾಳಿ ಬಿಟ್ಟು ಎದ್ದು ಬರಂಗಿಲ್ಲ ರೀ ಅವು, ಅದಕ್ಕೆ ಹತ್ಕೊಂಡ್ಬಿಡ್ತಾವೆ. ಒಂಚೂರು ದಿಪ್ಪ ಮಾಡ್ಕೊರಿ, ದಿಪ್ಪ ಮಾಡ್ಕೊಂಡ್ರೆ ಚಲೋ ರೀ. ಬಿಸಿಲು ಒಂದು ಭಾಳ ಇತ್ತು ರೀ. ಹನ್ನೆರಡು ಗಂಟೆಗೆ ಅದು ಹೋಗೀನಿ ರೀ ನಾ ಹಾಕಕ್ಕೆ, ಲೇಟ್ ಆಗಿತ್ತು ರೀ ನಂದು. ಹಿಂಗಾಗಿ ನೆರಳಿಗೆ ದಂಡಿಗೆ ಕೂತು ಹಾಕತ್ತೀನಿ ರೀ ನಾ ಇಲ್ಲಿ ಬೇವಿನ ಗಿಡದ ಬಡ್ಡ್ಯಾಗ ನೆರಳಿಗೆ ಕೂತ್ರಿ. ಅದನ್ನ ಬಿಸಿಲಿಗೆ ತಟ್ಟು ಎಳ್ಕೊಂಬಿಟ್ರೆ ಆತು, ಆಮ್ಯಾಗ ಅಂದು ಪ್ಲಾಸ್ಟಿಕ್ ಹಾಳಿನ ಈ ಜಗ್ಗಿ ಎಳ್ದು ಬಿಟ್ರೆ ಆತು ಅಂದ್ಕೊಂಡು ಹಾಕತ್ತೀನಿ ರೀ ನಾ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಿಂಗಾಗ್ಯಾವ ನೋಡಿರಿ ಹಪ್ಪಳ. ಆಮ್ಯಾಗ ಪೂರ ಹಾಕಿದ ಮ್ಯಾಗ ವಿಡಿಯೋ ಮಾಡ್ಕೋದು ನೆನಪಾಗಲಿಲ್ಲ ರೀ ನನಗೆ. ಬಿಸಿಲು ಒಂದು ಭಾಳ ಇತ್ತು ರೀ, ಯಾವಾಗ ಕೆಳಗೆ ಬರಲಿ ಅನ್ನಂಗೆ ಆಗಿಬಿಟ್ಟಿತ್ತು. ಹಿಂಗಾಗಿ ಹಾಕ್ಲಿಲ್ಲ ರೀ. ಹಿಂಗೆ ಇಷ್ಟ ನೋಡಿರಿ. ಭಾಳ ಹೊತ್ರದೇನು ಕೆಲಸ ಏನು ಭಾಳ ಹೆವಿ ಇಲ್ಲ ರೀ, ಆರಾಮ ಆಕೈತೆ ರೀ. ಕೆಲಸ ಮಾಡ್ಕೋರಿ, ಚಲೋ ಆಕಾವ್ರಿ ಹಪ್ಪಳ. ಯಾವಾಗಾದ್ರೂ ನಾ ಹಪ್ಪಳ ಹಾಕೋದು ಇಷ್ಟು ಲೇಟ್ ಮಾಡಂಗಿಲ್ಲ ರೀ. ಹಪ್ಪಳ ಆಗಲಿ ಸ್ಯಾಂಡ್ಲೆ ಸ್ಯಾಂಡ್ಗೆ ಆಗಲಿ ಎಂಟು ಒಂಬತ್ತು ಅನ್ನೋದ್ರಾಗ ಹಾಕಿಬಿಟ್ಟಿರ್ತೇನೆ ರೀ. ಆದರೂ ಈ ಸರಿಗೆ ಹಂಗೆ ಒಂದು ಸ್ವಲ್ಪ ಚರ್ನ್ ಬರ್ತಡೇ ಸಂಬಂಧ ಕೆಲಸ ಒಂದು ಮನ್ಯಾಗ ಹೆಚ್ಚಾಗ್ಯಾವ ರೀ. ಹಿಂಗಾಗಿ ಲಘು ಮಾಡೋದಾಗ್ಲಿಲ್ಲ ರೀ. ಈಗ ಹನ್ನೆರಡು ಗಂಟೆ ಅದಾಗೈತೆ ಟೈಮ್ನ ಹಾಕಾಗ. ಹಿಂಗಾಗ್ಯಾವ ನೋಡ್ರಿ ಅವು. ಅಲ್ಲಿ ಇದು ಹಾಕೋದು ಮುಗಿದ್ಮ್ಯಾಗ ವಿಡಿಯೋ ಮಾಡ್ಕೊ ಹಾಕಾಗಿದ್ದಿಲ್ಲ ರೀ ನನಗೆ. ಒಣಗಿಸಿ ತೊಗೊಂಬಂದ್ಮ್ಯಾಗ ಮಾ ತೋರ್ಸಿ ನೋಡ್ರಿ ನಾ. ಹಿಂಗಾಗ್ಯಾವ ನೋಡ್ರಿ. ಇಷ್ಟು ಎರಡು ಬುಟ್ಟಿ ಆಗ್ಯಾವ ರೀ ಅವ. ಇದೊಂದು ಬುಟ್ಟಿ, ಇನ್ನೊಂದು ಬುಟ್ಟಿ ಐತ್ರಿ ಇಷ್ಟ. ಸ್ಟೀಲಿನ ಬುಟ್ಟ್ಯಾಗನ ಹಾಕೀನಿ ರೀ ನಾ.
ಮಸ್ತ್ ಆಗ್ಯಾವ್ರಿ ಅದೆಲ್ಲ, ಚಲೋ ಆಗ್ಯಾವ್ರಿ. ಆಮ್ಯಾಗ ಕರಿದ ತೋರಿಸ್ತೇನೆ ನಿಮಗೆ ಹೆಂಗೆ ಆಗ್ಯಾವತ್ತ. ಅದ್ರೊಳಗೆ ಎಳ್ಳು ಜೀರಿಗೆ ಹೆಂಗೆ ಕಾಣ್ತಾವೆ ನೋಡಿರಿ. ಎಳ್ಳು ಬಿಳಿ ಎಳ್ಳು ಹುರಿದು ಹಾಕ್ಬೇಕು ರೀ, ಮತ್ತು ಹಂಗೆ ಹಸಿವದು ಹಾಕೋಂಗಿಲ್ಲ ರೀ. ಹಿಂಗಾಗ್ಯಾವ ನೋಡಿರಿ. ನೋಡಿರಿ ಮಸ್ತ್ ಆಗ್ಯಾವ ರೀ, ಫುಲ್ ಪಳ್ಳಾಗಿಬಿಟ್ಟಾವ್ರಿ. ಹಲ್ಲಿಲ್ದವ್ರು ಮೊದ್ಲಾಗ ಆರಾಮ್ ತಿನ್ಬೋದು ರೀ ಅವನ್ನ. ವಿಡಿಯೋಕ್ಕೊಂದು ಲೈಕ್ ಮಾಡಿರಿ.